ಬೆಂಗಳೂರು ಜನರೇ ಈ ಆಸ್ಪತ್ರೆಗೆ ಬರೋಕ್ಕಿಂತ ಮುಂಚೆ ಜೋಪಾನ, ಎಚ್ಚರ. ಜೀವ ಉಳಿಸ್ಬೇಕಾಗಿದ್ದ ಈ ಆಸ್ಪತ್ರೆಯಲ್ಲಿ ಏನ್ ಮಾಡ್ತಾ ಇದ್ದಾರೆ ಗೊತ್ತಾ? ದುಡ್ಡಿಲ್ಲ ಅಂದ್ರೆ ಅರ್ಧದಲ್ಲೇ ಚಿಕಿತ್ಸೆಯನ್ನ ಬಂದ್ ಮಾಡ್ತಾರೆ. ದುಡ್ಡಿದ್ರಷ್ಟೇ ಟ್ರೀಟ್ಮೆಂಟ್ ಕೊಡ್ತಾರೆ, ಇಲ್ಲ ಅಂದ್ರೆ ಗೆಟ್ ಔಟ್ ಅಂತಾರೆ. ಗ್ಯಾರಂಟಿ ನ್ಯೂಸ್ನಲ್ಲಿ ಬ್ರೈಟ್ ಹಾಸ್ಪಿಟಲ್, ಈ ಹಾಸ್ಪಿಟಲ್ನ ಹೆಸರು ಬ್ರೈಟ್ ಹಾಸ್ಪಿಟಲ್, ಅದರ ಕರ್ಮಕಾಂಡ ಬಯಲು ಮಾಡ್ತಾ ಇದ್ದೀವಿ. ಮಾನವೀಯತೆಯನ್ನ ಮರ್ತಿದ್ದಾರೆ ಬಾಣಸವಾಡಿಯ ಈ ಬ್ರೈಟ್ ಹಾಸ್ಪಿಟಲ್ನವರು. ದುಡ್ಡು ಕಟ್ಟಿದ್ರ ಮೇಲೆ, ಅಂದ್ರೆ ದುಡ್ಡು ಕಟ್ಟಿದ ಮೇಲೆ ಚಿಕಿತ್ಸೆ ಅಂತ ರೋಗಿಗಳಿಗೆ ಮೆಸೇಜ್ ಕೂಡ ಮಾಡ್ತಾ ಇದ್ದಾರೆ. ಇದು ಮ್ಯಾನೇಜ್ಮೆಂಟ್ ನಿರ್ಧಾರ ಅಂತ ಬೆದರಿಕೆ ಹಾಕ್ತಾ ಇದ್ದಾರೆ. ವಯೋವೃದ್ಧಿಗೆ ಚಿಕಿತ್ಸೆಯನ್ನ ನಿಲ್ಲಿಸಿದ್ದಕ್ಕೆ ಕುಟುಂಬಸ್ಥರು ಆಕ್ರಂದನ ಅಂದ್ರೆ ಗೋಳಾಡ್ತಾ ಇದ್ದಾರೆ. ಅಪಘಾತ ಆಗಿ ಆಸ್ಪತ್ರೆ ಸೇರಿದ್ದಾಳೆ ವಯೋವೃದ್ಧೆ ನಾರಾಯಣಮ್ಮ ಅಂತ. ರಾಮಮೂರ್ತಿ ನಗರದಲ್ಲಿರುವ ವೃದ್ಧೆಗೆ ಒಂದು ಬೈಕ್ ಡಿಕ್ಕಿ ಹೊಡಿತು. ಆಸ್ಪತ್ರೆಗೆ ಸೇರಿಸ್ಕೊಳ್ಳುವಾಗ ಕತೆ ಇದೀಗ ಹೊಸ ಡ್ರಾಮಾ. ಆಸ್ಪತ್ರೆಗೆನೆ ಸೇರಿಸ್ಕೊಂಡಿದ್ದಾರೆ ಎಮರ್ಜೆನ್ಸಿ ಅಂತ. ಟ್ರೀಟ್ಮೆಂಟ್ ಕೊಡ್ಬೇಕಾದ್ರೆ ದುಡ್ಡು ತಂದು ಕಟ್ಟು ಅಂತ. ಕಟ್ಲಿ, ಈಗ ದುಡ್ಡು ಕೇಳಲಿ, ಪ್ರೈವೇಟ್ ಹಾಸ್ಪಿಟಲ್ಗಳು ಫ್ರೀಯಾಗಿ ಕೊಡಿ ಅಂತ ಕೇಳಕ್ಕಾಗಲ್ಲ. ಬಟ್ ಚಿಕಿತ್ಸೆ ಟ್ರೀಟ್ಮೆಂಟ್ ಅರ್ಧದಲ್ಲೇ ನೀನ್ ದುಡ್ಡು ಕಟ್ಟಿದ್ರೆ ಮಾತ್ರ ಟ್ರೀಟ್ಮೆಂಟ್ ಕೊಡ್ತೀನಿ ಅಂದ್ರೆ ಎಲ್ಲಿಗೆ ಹೋಗಿ ನಿಂತ್ಕೊಳ್ತಾ ಇದೆ ಆಸ್ಪತ್ರೆಗಳು? ಪೂರ್ತಿ ಕಮರ್ಷಿಯಲ್ ಆಗಿ ಹೋಗ್ಬಿಟ್ಟಿದೆ. ಈ ಆಸ್ಪತ್ರೆ ಹೆಸರು ಹೇಳ್ತೀವಿ ಕೇಳಿ, ಬ್ರೈಟ್ ಹಾಸ್ಪಿಟಲ್ ಅಂತ. ಇದು ರಾಮಮೂರ್ತಿ ನಗರದಲ್ಲಿದೆ. ಓಕೆ, ಈಗ ಮಾನವೀಯತೆಯನ್ನ ಮರ್ತಿದೆ. ಸಾರಿ, ರಾಮಮೂರ್ತಿ ನಗರದಲ್ಲ, ಬಾಣಸವಾಡಿಯಲ್ಲಿರುವಂತಹ ಬ್ರೈಟ್ ಹಾಸ್ಪಿಟಲ್ ಇದು. ಟ್ರೀಟ್ಮೆಂಟ್ ಅನ್ನ ಕೊಡ್ಬೇಕಾದ್ರೆ ಅರ್ಧಕ್ಕರ್ಧ ನಿಲ್ಲಿಸ್ಬಿಡ್ತಾರೆ. ನೀವು ಪೂರ್ತಿ ದುಡ್ಡು ಕಟ್ಟಿದ್ರೆ, ಹಣ ಕಟ್ಟಿದ್ರೆ ಮಾತ್ರ ಟ್ರೀಟ್ಮೆಂಟ್ ಅಂತಾರೆ. ಪಾಪ ಅಜ್ಜಿ ಆಕ್ಸಿಡೆಂಟ್ ಆಗಿ ಬಂದು ಆಸ್ಪತ್ರೆ ಬೆಡ್ ಮೇಲೆ ಮಲಗಿದ್ದಾರೆ, ಎಲ್ಲ ಕಡೆ ಬ್ಯಾಂಡೇಜು. ಅವರಿಗೆ ಮನೆಯವ್ರಿಗೆ ಈ ರೀತಿಯಾಗಿ ದಬ್ಬಾಳಿಕೆ ಮಾಡಿದ್ರೆ ಕಟ್ತಾರೆ ದುಡ್ಡು, ಎಲ್ಲಿಗೆ ಓಡೋಗ್ತಾರೆ? ದುಡ್ಡು ಕಟ್ಟಿಲ್ಲ ಅಂದ್ರೆ ನೀವು ಹೆಣನೇ ಕೊಡಲ್ಲ, ಇನ್ನ ಜೀವಂತವಾಗಿರೋರ್ನ ಕಳಿಸ್ತೀರಾ? ಕಳಿಸಲ್ಲ, ಮನೆಯವ್ರು ಬಂದು ಕಟ್ತಾರೆ. ಬಟ್ ಈ ಪ್ರಮಾಣದಲ್ಲಿ ಯಾಕೆ ಓ ಹಣದ ದಾಹ ತುಂಬಿಸ್ಕೊಂಡಿದ್ದೀರೋ ಗೊತ್ತಾಗ್ತಾ ಇಲ್ಲಪ್ಪ.
ಸರ್, ಜೂನ್ ಇಪ್ಪತ್ತೆರಡನೇ ತಾರೀಕು ಮಧ್ಯಾಹ್ನ ಮೂರುವರೆಗೆ ರಾಮಮೂರ್ತಿ ನಗರದಲ್ಲಿ ನಮ್ಮ ತಾಯಿ ತೆಂಗಿನಕಾಯಿ ತರಕ್ಕೆ ಹೋಗಿದ್ರು. ಆ ಟೈಮಲ್ಲಿ ಟೂ ವೀಲರಲ್ಲಿ ಮೂರು ಜನ ಹುಡುಗರು, ಮೈನರು, ಚಿಕ್ಕ ಚಿಕ್ಕ ಹುಡುಗರು ಗಾಡಿ ಓಡಿಸ್ಕೊಂಡ್ ಬಂದು ಫುಟ್ಪಾತಲ್ಲಿ ನಿಲ್ತಿದ್ದಾಗ ಬಂದು ಹೊಡೆದ್ಬಿಟ್ರು. ಹೊಡೆದ್ಬಿಟ್ಟು ಯಮ್ಮ ಕೆಳಗಡೆ ಬಿದ್ದಿದ್ದಾಗ ಅವ್ರ ಕೈಯಲ್ಲಿ ಸ್ಟಾಪ್ ಮಾಡೋಕ್ಕಾಗ್ದಿರ ಬೆನ್ನು ಮೂಲೆ ಮೇಲೆ ಹತ್ತಿಸ್ಬಿಟ್ರು. ಅದಾದ್ಮೇಲೆ ಅಲ್ಲೇ ಪಕ್ಕದಲ್ಲೇ ಒಂದು ಚಿಕ್ಕದೊಂದು ಕ್ಲಿನಿಕ್ ಇತ್ತು, ಅಲ್ಲಿ ನಿಲ್ಸಿದ್ರು. ಅಲ್ಲಿ ಹಾಕಿದಕ್ಕೆ ಅವ್ರಂದ್ರು ಇಲ್ಲಿ ಆಗೋದಿಲ್ಲ, ನೀವು ಬೇರೆ ಎಲ್ಲಾದ್ರೂ ಕರ್ಕೊಂಡೋಗಿ ಅಂತ. ಅವ್ರು ಗುದ್ದಿದ್ದವ್ರ ಕಡೆಯವ್ರ ತಂದೆ ಬಂದ್ಬಿಟ್ಟು ಇಲ್ಲ ನಾವು ಟ್ರೀಟ್ಮೆಂಟ್ ಮಾಡಿಸ್ತೀವಿ ಅಂತ ಹೇಳಿದ್ರು. ಆಂಬ್ಯುಲೆನ್ಸ್ ಅಲ್ಲಿ ಕರ್ಕೊಂಬಂದು ಇಲ್ಲಿ ಹಾಕಿದ್ರು ನಮ್ಮನ್ನ. ಇಲ್ಲಿ ಹಾಕಿದ್ಮೇಲೆ ಇವರು ಎಕ್ಸ್ರೇ ಎಲ್ಲ ತೆಗ್ಸಿ ಬೆನ್ನು ಮೂಳೆ ಎಲ್ಲ ಹೋಗಿದೆ, ಎರಡೂವರೆ ಲಕ್ಷದಿಂದ ಮೂರು ಲಕ್ಷ ಖರ್ಚಾಗುತ್ತೆ ಅಂತ ಹೇಳಿದ್ರು. ಆವಾಗ ಇಲ್ಲಿನವ್ರು ಏನಂದ್ರು ಅಂದ್ರೆ ಅವ್ರ ಹತ್ರ ಮಾತಾಡಿ ಆ ಗಾಡಿಗೆ ಇನ್ಸೂರೆನ್ಸ್ ಇಲ್ಲ, ಡಿ ಎಲ್ ಇಲ್ಲ, ಚಿಕ್ಕ ಹುಡುಗ ಮೈನರ್ ಹುಡುಗ.
ಈ ಹಾಸ್ಪಿಟ್ಲಲ್ಲಿ ಏನಾಗಿದೆ ಅಂದ್ರೆ ನಮ್ಮ ಟ್ರೀಟ್ಮೆಂಟ್ಗೆ ಅಂತ ಬಂದಿದ್ವಿ ನಾವು ಇಲ್ಲಿಗೆ ಕರ್ಕೊಂಬಂದು ಸೇರಿಸಿದ್ರು. ಅವ್ರು ಒಂದು ಲಕ್ಷ ರೂಪಾಯಿನ ಕಟ್ಬಿಟ್ಟು ಆಪರೇಷನ್ ಮಾಡಿಸಿದ್ರು. ಈಗ ಅವರು ಹೋಗ್ಬಿಟ್ರು ಬಿಟ್ಬಿಟ್ಟು. ಈಗ ನಮ್ಮ ಹತ್ರ ದುಡ್ಡಿಲ್ಲ. ಇವಾಗ ಇವ್ರ ಹಾಸ್ಪಿಟ್ಲ್ ಏನಂದ್ರೆ ಫುಲ್ ಟ್ರೀಟ್ಮೆಂಟ್ ದುಡ್ಡು ಕೊಟ್ರೇನೆ ನಾವು ಡಿಸ್ಚಾರ್ಜ್ ಮಾಡ್ತೀವಿ, ಇಲ್ಲಾಂದ್ರೆ ಟ್ರೀಟ್ಮೆಂಟ್ ಸ್ಟಾಪ್ ಮಾಡ್ತೀವಿ ಅಂತ ಇವಾಗ ಸ್ಟಾಪ್ ಮಾಡಿ ಇಟ್ಟಿದ್ದಾರೆ. ಈಗ ನಮ್ಮ ಹತ್ತಿಗೆ ದುಡ್ಡಿಲ್ಲ. ನಾನು ಬಾಡಿಗೆ ಗಾಡಿ ಓಡಿಸ್ತೀನಿ, ಆಟೋ. ನಮ್ಮ ಹತ್ರ ದುಡ್ಡಿಲ್ಲ. ಫಸ್ಟೇ ಹೇಳಿದ್ವಿ, ಆಕ್ಸಿಡೆಂಟ್ ಮಾಡಿದವ್ರ ಹೇಳಿದ್ವಿ, ನಾವು ಹತ್ರ ದುಡ್ಡಿಲ್ಲ, ನೀವೇ ಟ್ರೀಟ್ಮೆಂಟ್ ಮಾಡ್ಸಂಗಿದ್ರೆ ಕರ್ಸ್ಕೊಂಡು ಇಲ್ಲಿ ಕಳಿಸಿ, ಇಲ್ಲಾಂದ್ರೆ ಗೌರ್ಮೆಂಟ್ ಬಿಟ್ಬಿಡಿ, ನಾವು ಗೌರ್ಮೆಂಟ್ ಹಾಸ್ಪಿಟ್ಲ್ಗೆ ಹೋಗ್ತೀವಿ ಅಂತ. ಅವ್ರು ಚಿಕ್ಕ ಚಿಕ್ಕ ಹುಡುಗರಾಗಿದ್ದರಿಂದ ಅವ್ರು ಏನು ಮಾಡಿದ್ರು, ನಮ್ಮನ್ನ ಬ್ರೈನ್ ವಾಶ್ ಮಾಡಿದ್ರು. ನೀವಿಲ್ಲ ಈ ಹಾಸ್ಪಿಟ್ಲ್ ಟ್ರೀಟ್ಮೆಂಟ್ ಕೊಡಿಸ್ತೀವಿ, ನೀವು ಇಲ್ಲಿ ಟ್ರೀಟ್ಮೆಂಟ್ ತಗೊಳ್ಳಿ ಅಂತ. ಇಲ್ಲಿ ಕರ್ಕೊಂಬಂದು ಬಿಟ್ಬಿಟ್ಟು ಈಗ ಹೋಗ್ಬಿಟ್ಟಿದ್ದಾರೆ. ನಮ್ಮ ಹತ್ರ ದುಡ್ಡಿಲ್ಲ, ಕಟ್ಟಬೇಕು ಅಂದ್ರೆ ಬಿಡೋಕ್ ಆಗ್ತಾ ಇಲ್ಲ.
ಮೋರ್ ಡೀಟೇಲ್ಸ್ ನನ್ನ ಕಲೀಗ ಚರಣ್ ನೀಡ್ತಾರೆ. ಚರಣ್, ವೈದ್ಯೋ ನಾರಾಯಣ ಹರಿ ಇವೆಲ್ಲವೂ ಬರೀ ಬಾಯಿ ಮಾತಿಗಷ್ಟೇ, ಚಿಕಿತ್ಸೆ ಬರೀ ವ್ಯಾಪಾರದಲ್ಲಿ ನಿಂತೋಗ್ಬಿಟ್ಟಿದೆಯಲ್ಲ. ಈಗೇನು ಅಜ್ಜಿ ಕತೆ ಹೆಂಗೆ? ಟ್ರೀಟ್ಮೆಂಟ್ ಅರ್ಧಕ್ಕೆ ನಿಲ್ಸಿದಾರಾ, ಕಳಿಸ್ತಾ ಇಲ್ವಾ, ಹೆಂಗಂತೆ?
ಪ್ರಮುಖವಾಗಿ ರಾಮಮೂರ್ತಿ ನಗರದಲ್ಲಿ ಆ, ಕಳೆದ ಇಪ್ಪತ್ತೆರಡನೇ ತಾರೀಕು ಆಗಿರುವಂತಹ ಒಂದು ಅಪಘಾತದಲ್ಲಿ ಗಂಭೀರ ಗಾಯಗೊಂಡು ಆಸ್ಪತ್ರೆಗೆ ನಾರಾಯಣಮ್ಮ ದಾಖಲಾಗಿರ್ತಾರೆ. ಆ ಬೆನ್ನು ಮೂಳೆ ಮತ್ತೆ ಆ, ತಲೆಯ ಹಿಂಭಾಗಕ್ಕೆ ಬಲವಾದ ಹೊಡೆತ ಬಿದ್ದ ಹಿನ್ನೆಲೆಯಲ್ಲಿ ಸಂಪೂರ್ಣವಾಗಿ ಸ್ಥಿತಿ ಚಿಂತಾಜನಕ ಆಗಿರುತ್ತೆ. ಈ ಹಿನ್ನೆಲೆಯಲ್ಲಿ ಒಂದಿಷ್ಟು ಮಾತುಕತೆಗಳನ್ನ ನಡೆಸ್ಕೊಂಡು ಈ ಒಂದು ಆಸ್ಪತ್ರೆಗೆ ದಾಖಲೆ ಮಾಡಲಾಗುತ್ತೆ. ಆದ್ರೆ ಈ ದಾಖಲಾದಂತಹ ಸಂದರ್ಭದಲ್ಲಿ ಒಂದಿಷ್ಟು ಕಳ್ಳಾಟವನ್ನ ಆಸ್ಪತ್ರೆಯ ಸಿಬ್ಬಂದಿಗಳು ನಡೆಸ್ತಾ ಇರುವಂತದ್ದು. ಪ್ರಮುಖವಾಗಿ ಏನು ಆ, ಏನು ಅಪಘಾತ ಮಾಡಿರ್ತಾನೆ ಆ ಒಂದು ಯುವಕನ ಬಳಿ ಒಂದು ಪ್ಯಾಕೇಜ್ ರೀತಿಯಲ್ಲಿ ಮಾತನಾಡಿಕೊಂಡು ಸಂಪೂರ್ಣವಾಗಿ ಚಿಕಿತ್ಸೆ ನೀಡುವ ಭರವಸೆಯನ್ನ ನೀಡಿರ್ತಾರೆ. ಅದೇ ರೀತಿಯಾಗಿ ಈ ಒಂದು ಕುಟುಂಬವನ್ನ ಕೂಡ ಯಾವುದೇ ಸಮಸ್ಯೆ ಆಗೋದಿಲ್ಲ, ಹುಷಾರಾಗ್ತಾರೆ ಅನ್ನುವಂತಹ ಭರವಸೆಯನ್ನ ನೀಡಿ ದಾಖಲು ಮಾಡ್ಕೊಂಡಿರ್ತಾರೆ. ಆ ಸಂದರ್ಭದಲ್ಲಿ ಕುಟುಂಬಸ್ಥರು ಬೇಡ, ಇಷ್ಟು ದೊಡ್ಡ ಆಸ್ಪತ್ರೆ, ನಾವು ಸರ್ಕಾರಿ ಆಸ್ಪತ್ರೆಗೆ ಹೋಗ್ತೀವಿ, ನಾವು ಬಡವರು ಅಂತ ಅಂಗಲಾಚಿರ್ತಾರೆ. ಆದ್ರೆ ಏನೇ ಆಗೋದಿಲ್ಲ ಅನ್ನುವಂತ ಒಂದು ಭರವಸೆಯೊಂದಿಗೆ ಆಸ್ಪತ್ರೆಯಲ್ಲಿ ದಾಖಲು ಮಾಡಿರ್ತಾರೆ. ಆದ್ರೆ ಕಳೆದ ಒಂದು ವಾರ ಆದ ಬಳಿಕ ತಮ್ಮ ವರಸೆಯನ್ನ ಚೇಂಜ್ ಮಾಡ್ತಾರೆ ಆಸ್ಪತ್ರೆಯ ಅಧಿಕಾರಿಗಳು ಮತ್ತೆ ಆ ವೈದ್ಯರು ಕೂಡ. ಯಾಕಂತ ಹೇಳಿದ್ರೆ ಆಸ್ಪತ್ರೆಯ ಬಿಲ್ ಪೇ ಆಗಿರೋದಿಲ್ಲ, ಬಿಲ್ ಪೇ ಆಗದೆ ಹೋದ್ರೆ ಯಾವುದೇ ರೀತಿಯಾದಂತಹ ಚಿಕಿತ್ಸೆ ನೀಡೋದಿಲ್ಲ ಅನ್ನುವಂತಹ ಒಂದು ಮಾತನ್ನು ಕೂಡ ಆಡ್ತಾರೆ. ಇದರಿಂದಾಗಿ ಎಲ್ಲೋ ಒಂದು ಕಡೆಯಲ್ಲಿ ವೈದ್ಯರು ಮತ್ತೆ ಆಸ್ಪತ್ರೆಯ ಆಡಳಿತ ಮಂಡಳಿ ಮಾನವೀಯತೆಯನ್ನೇ ಮರೆತ ರೀತಿ ಕಾಣಿಸ್ತಾ ಇದೆ. ಯಾಕಂತ ಹೇಳಿದ್ರೆ ಒಂದು ರೋಗಿ ಚಿಂತಾಜನಕವಾಗಿ I C U ಅಲ್ಲಿ ಇದ್ರೆ ಇಂತಹ ಒಂದು ಸಂದರ್ಭದಲ್ಲಿ ರೋಗಿಗೆ ಚಿಕಿತ್ಸೆಯನ್ನ ನೀಡುವ ಬದಲಿ ಆ ಚಿಕಿತ್ಸೆಯನ್ನ ನಿಲ್ಲಿಸಿರುವಂತದ್ದು. ಈಗ ಯಾವುದೇ ರೀತಿಯಾದಂತಹ ಚಿಕಿತ್ಸೆಯನ್ನ ಮುಂದುವರಿಸ್ತಾ ಇಲ್ಲ. ಬೇರೆ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ರೆ ವಾಟ್ಸ್ಆಪ್ ಮೂಲಕ ಮೆಸೇಜ್ ಹಾಕಿ ಧಮಕಿ ಹಾಕ್ತಾ ಕೂಡ ಮಾಡ್ಲಾಗ್ತಿದೆ ವಿದ್ಯಾ.
ಓಕೆ, ಧನ್ಯವಾದ ಡೀಟೇಲ್ಸ್ಗೆ. ಅಂದರೆ ಚಿಕಿತ್ಸೆ, ಆರೋಗ್ಯ, ಜೀವ ಇವೆಲ್ಲವೂ ಕೂಡ ದುಡ್ಡಿರೋರಿಗೆ ಮಾತ್ರ ಅನ್ನೋದು ಪದೇ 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 ಪ್ರೂವ್ ಆಗ್ತದೆ.